ಹಾಯ್ ಹಲೋ ಎಲ್ಲರೂ ನನ್ನ ಸ್ನೇಹಿತರು, ತಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು, ಯಶವಂತಪುರ, ಹಾಸನ್, ಚನ್ನಪಟ್ಟಣ ಎಷ್ಟೆಷ್ಟು ರೇಟ್ ಆಗಿದೆ ಇವತ್ತು ಬೆಳಗಿನ ಹರಾಜದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ತಡವೇಕೆ? ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಮತ್ತು ಫೇಸ್ಬುಕ್ಗೆ ಫಾಲೋವರ್ಸ್ ಆಗಿ. ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಫೇಸ್ಬುಕ್ ಲಿಂಕ್ ಇದೆ, ಅದನ್ನು ಫಾಲೋ ಮಾಡಿ ಪ್ಲೀಸ್. ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿ ಕುಂಟಲ್ಗೆ ನೋಡೋದಾದರೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಪ್ರತಿ ಕುಂಟಲು ಮತ್ತು ಅರವತ್ತು ಕೆ ಜಿಗೆ ಎಷ್ಟಾಗಿದೆ ನೋಡೋಣ ಬನ್ನಿ, ತಡವೇಕೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಅಂದರೆ ಇದು ಚಿಕ್ಕ ಚಿಕ್ಕ ತುಂಡು, ಸ್ವಲ್ಪ ಕಪ್ಪು ಇದ್ದಿದ್ದು ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ಲಿಂದ ಸ್ಟಾರ್ಟು. ಕ್ವಾಲಿಟಿ ನೋಡಿ ನೋಡಿ ಈ ರೇಟು ಇವತ್ತು ಅಪ್ಲೋಡ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕುಂಟಲು. ನೋಡಿ ಎಷ್ಟು ಚೆನ್ನಾಗೈತಿ, ದಪ್ಪ ಸ್ವಲ್ಪ ಮೀಡಿಯಮ್ದಾಗ ಐತಿ ಇದು, ತುಂಡು ಇಲ್ಲ ಇದರಲ್ಲಿ, ಸ್ವಲ್ಪ ದಪ್ಪ ದಪ್ಪ ಐತೆ ಇದರಲ್ಲಿ. ಒಳ್ಳೆ ಕ್ವಾಲಿಟಿ ರೇಟ್ ಎಷ್ಟಾಗಿದೆ ನೋಡೋಣ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಂದರೆ ಇದು ಸ್ವಲ್ಪ ಬೋಟ ಬೋಟ ಚಿಕ್ಕ ಚಿಕ್ಕ ಸೈಜ್ ಇದೆ ಇದರಲ್ಲಿ, ದಪ್ಪ ದಪ್ಪದಲ್ಲಿ ಚಿಕ್ಕ ಮಿಕ್ಸ್ ಇದೆ, ಹಾಗಾಗಿ ರೇಟ್ ಕಮ್ಮಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕುಂಟಲು. ನೋಡಿ ಮಾರ್ಕೆಟದಲ್ಲಿ ಇಡಿವೆ ಮಾಡಿದ್ದು, ಮಾರ್ಕೆಟದಲ್ಲಿ ಇಡಿವೆ ತೆಗೆದಿದ್ದು ಫೋಟೋ, ಅದನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಈ ರೇಟ ಮಾರುವವರಿಗೂ ಒಳ್ಳೆಯದು, ತೊಗೊಂಡು ಮಾರಾಟ ಮಾಡೋರಿಗೂ ಒಳ್ಳೆಯದು. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕುಂಟಲು. ನೋಡಿ ಮಾರ್ಕೆಟದಲ್ಲಿ ಶುಂಠಿ ಕೈಯಾಗೆ ಎತ್ತಿಡಿದು ಹರಾಜನ್ನು ಹಿಡಿಯುವಂಥ ಟೈಮಲ್ಲಿ ನಾನು ಇಡುವೆ ಮಾಡಿದ್ದು ಸಾಧ್ಯತೆ. ನೋಡಿ ಸ್ನೇಹಿತರೆ, ಇನ್ನೊಂದು ಕ್ವಾಲಿಟಿ ನೋಡೋಣ. ಐದು ಸಾವಿರ ರೂಪಾಯಿಗೆ ಒಂದು ಕುಂಟಲು. ಅಂದರೆ ಇದು ಐದು ಸಾವಿರ ರೂಪಾಯಿಗೆ ಒಂದು ಕುಂಟಲ್ ಅಂದರೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಐದು ಸಾವಿರ ಜಿಂಜರ್ ರೇಟ್. ಮತ್ತು ಇನ್ನೊಂದು ಕಡೆ ಇನ್ನೊಂದು ಅರವತ್ತು ಕೆ ಜಿಗೆ ನೋಡೋಣ ಬನ್ನಿ. ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಅದೇ ನೀವು ನೋಡ್ತಾ ಇರುವಂಥ ಶುಂಠಿಗೆ ಮೂರು ಸಾವಿರದ ನೂರು ರೂಪಾಯಿ ಇವತ್ತಿನ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಶುಂಠಿ ಜಿಂಜರ್ ಕಾ ರೇಟ್ ಆಜ್ ಕಾ ಅದ್ರಕ್ ಕಾ ರೇಟ್ ತೀನ್ ಹಜಾರ್ ಸೌ ರೂಪಾಯಿ ತಕ್ साठ के जी का। और एक कुंटल में देखेगा तो पाँच हज़ार का एक कुंटल हो गए। ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ನೂರು ರೂಪಾಯಿ ಅಂದರೆ ಚಿಕ್ಕ ಚಿಕ್ಕ ತುಂಡು. ಎರಡು ಸಾವಿರದ ಐದುನೂರು ರೂಪಾಯಿ ಸ್ವಲ್ಪ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ಕ್ವಾಲಿಟಿ. ಮತ್ತು ಇನ್ನೊಂದು ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಹಾಸನ್. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕನೂ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಚನ್ನಪಟ್ಟಣದಲ್ಲಿ. ಮತ್ತು ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ದಿನನಿತ್ಯ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ. Thank you. ನಮಸ್ಕಾರ ಸ್ನೇಹಿತರೆ, ಹೀಗೆ ಸಪೋರ್ಟ್ ಇರಲಿ. ಮತ್ತೆ ನಾಳೆ ಸಿಗೋಣ.